ರಿವರ್ಸ್ ಹೊಡ್ಸಿ, ರಿವರ್ಸ್ ಹೊಡ್ಸಿ.
ರಟ್ಟಿಹಳ್ಳಿ ತಾಲೂಕು ಎರಡ್ ಸಾವಿರದ ಹದಿನೇಳರಲ್ಲಿ ಹೊಸದಾಗಿ ಘೋಷಣೆ ಆದರೂ ಸಹ ಇಲ್ಲಿಯವರೆಗೆ ತಾಲೂಕು ಆಡಳಿತ ಸೌಧ ಮಂಜೂರಾಗಿರಲಿಲ್ಲ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ರಾಜ್ಯದಲ್ಲಿ ಅರವತ್ತ ಮೂರು ಹೊಸ ತಾಲೂಕುಗಳು ಘೋಷಣೆ ಆಗಿವೆ. ಆದರೆ ಹಿಂದಿನ ಸರ್ಕಾರದಲ್ಲಿ ಅರವತ್ಮೂರರ ಪೈಕಿ ಬರೀ ಹದಿನಾಲ್ಕು ತಾಲೂಕಿಗೆ ಮಾತ್ರ ಆಡಳಿತ ಸೌಧ ಮಂಜೂರು ಮಾಡಿದ್ರು. ಬಾಕಿ ನಲವತ್ತೊಂಬತ್ತು ತಾಲೂಕುಗೆ ಆಡಳಿತ ಸೌಧದ ಕನಿಷ್ಠ ಸೌಕರ್ಯ ಮಂಜೂರು ಮಾಡಿರಲಿಲ್ಲ ಹೋದ ಸರ್ಕಾರ.
ಮುಟ್ಟಂತೀಯ ಎಲ್ ಇ ಡಿ
ನಮ್ಮ ಸರ್ಕಾರ ಬಂದ ಮೇಲೆ ಮೊದಲ ಎರಡು ವರ್ಷದಲ್ಲೇ ಬಾಕಿ ಇರ್ತಕ್ಕಂಥ ಎಲ್ಲಾ ನಲವತ್ತೊಂಬತ್ತು ಹೊಸ ತಾಲೂಕುಗಳಿಗೂ ನಾವು ಆಡಳಿತ ಸೌಧವನ್ನ ಮಂಜೂರು ಮಾಡಿದ್ದೇವೆ. ಅವೆಲ್ಲ ಈಗ ಟೆಂಡರು ಆಗಿ ಕೆಲಸನೂ ಕೂಡ ಆರಂಭ ಆಗ್ತಾ ಇದ್ದಾವೆ. ಇವತ್ತು ರಟ್ಟಿಹಳ್ಳಿ ಘೋಷಣೆ ಆಗಿರುವಂತಹ ಹೊಸ ತಾಲೂಕಿಗೆ ಪ್ರಜಾಸೌಧ ತಾಲೂಕು ಆಡಳಿತದ ಕಚೇರಿಯ ಗುದ್ಲಿ ಪೂಜೆಯನ್ನು ನಾವು ನೆರವೇರಿಸಿದ್ದೇವೆ.
ಸರಿ.
ಹಾಗೇನೆ ರಾಜ್ಯದಲ್ಲಿ ನಾವು ಯಾರ್ಯಾರು ದಾಖಲೆ ರಹಿತ ವಸತಿ ಮಾಡ್ತಾ ಬಂದಿದ್ದಾರೆ, ಅಂದ್ರೆ ಐತಿಹಾಸಿಕವಾಗಿ ಇತ್ತೀಚೆಗೆ ಸರ್ಕಾರಿ ಭೂಮಿ ಒತ್ತುವರಿ ಮಾಡಿರುವಂತಹದ್ದು ಹೊರತುಪಡಿಸಿ ಬಹಳ ವರ್ಷಗಳಿಂದ ಯಾರು ಪಟ್ಟಾ ಜಮೀನುಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅದು ತಾಂಡ ಇರ್ಬೋದು, ಹಟ್ಟಿಗಳು, ಕೆಲವು ಕಡೆ ಕ್ಯಾಂಪ್ ಅಂತ ಹೆಸರು ಕೊಟ್ಟಿದ್ದಾರೆ, ಆ ಉಂಡಿಗಳು, ಗಾಡಿಗಳು, ಈ ರೀತಿಯಾಗಿ ಇಂಥವುಗಳನ್ನ ಗುರುತಿಸಿ ಅವಕ್ಕೆ ಕಂದಾಯ ಗ್ರಾಮ ಮಾಡಬೇಕು, ಮತ್ತೆ ಅಲ್ಲಿ ವಾಸ ಮಾಡ್ತಕ್ಕಂತಹ ಕುಟುಂಬಗಳ ಮನೆಗಳಿಗೆ ಪಟ್ಟ ಕೊಡಬೇಕು ಅನ್ನುವಂತಹದನ್ನ ಹಿಂದಿನ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲೇ ನಾವು ಕಾನೂನಲ್ಲಿ ಅವಕಾಶ ಮಾಡಿದ್ವಿ.
ಮೊಬೈಲ್ ಅಂತ ಸ್ವಲ್ಪ
ಆದ್ರೆ ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತ್ ಮೂರರ ನಡುವೆ ಹೋದ ಸರ್ಕಾರದ ಅವಧಿಯಲ್ಲಿ ಬರೀ ಒಂದು ಲಕ್ಷ ಕುಟುಂಬಗಳಿಗೆ ಮಾತ್ರ ಪಟ್ಟ ಕೊಟ್ಟಿದೆ. ನಮ್ಮ ಸರ್ಕಾರ ಬಂದ್ಮೇಲೆ ಇದು ಬಡವ ಕಾರ್ಯಕ್ರಮ ಅಂತ ಹೆಚ್ಚಿನ ಆದ್ಯತೆ ತಗೊಂಡು ಹೋದ ಬಾರಿನೇ ಎರಡು ವರ್ಷ ಮುಗಿಯುವಂತ ಸಂದರ್ಭದಲ್ಲಿ ಸುಮಾರು ಒಂದು ಲಕ್ಷ ಹನ್ನೊಂದು ಸಾವಿರ ಕುಟುಂಬಗಳಿಗೆ ಪಟ್ಟ ಕೊಟ್ಟಿದ್ದೇವೆ. ಅವರು ಮೂವತ್ತರಿಂದ ನೂರು ವರ್ಷದಿಂದ ವಾಸ ಮಾಡ್ತಾ ಇದ್ದಂತ ಮನೆಗೆ ಇಲ್ಲಿವರೆಗೂ ದಾಖಲೆ ಇರಲಿಲ್ಲ, ಅವರ ಊರಿಗೆ ಊರು ಅನ್ನುವಂತಹದ್ದು ಇರಲಿಲ್ಲ, ಅಧಿಕೃತ ಮಾನ್ಯತೆ ಇರಲಿಲ್ಲ. ಇವತ್ತು ಅಂತವುಗಳನ್ನ ಕಂದಾಯ ಗ್ರಾಮ ಅಂತ ಘೋಷಣೆ ಮಾಡಿ ಅವರ ಮನೆಗೆ ಪಟ್ಟ ಕೊಟ್ಟು ಅವರಿಗೆ ಶಾಶ್ವತವಾಗಿ ನೆಮ್ಮದಿಯಿಂದ ಬದುಕುವಂತ ಒಂದು ಭೂ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೇ ಮುಂದುವರೆದು ಇನ್ನೂ ಆ ರೀತಿಯಾದಂತಹ ಇನ್ನೂ ಸುಮಾರು ಇದಾವೆ. ಕಳೆದ ಮೇ ವರೆಗೂ ಏನ್ ಕೊಟ್ಟಿದ್ವಿ, ಅದಾದ ನಂತರ ಇನ್ನೂ ಒಂದು ಲಕ್ಷ ಕುಟುಂಬಗಳಿಗೆ ಪಟ್ಟ ಕೊಡೋದಕ್ಕೆ ಈಗ ನಾವು ಕಳೆದ ಆರು ತಿಂಗಳಲ್ಲಿ ತಯಾರಿ ಮಾಡಿದ್ದೇವೆ. ಅದನ್ನ ಫೆಬ್ರವರಿ ಹದಿಮೂರಕ್ಕೆ ವಿತರಣೆ ಮಾಡಬೇಕು ಅನ್ನುವಂತಹ ಕಾರ್ಯಕ್ರಮವನ್ನ ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಒಂದು ಅವರು ಟೆಂಟೇಟಿವ್ ಆಗಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾವೇರಿಯಲ್ಲಿ ಆ ಕಾರ್ಯಕ್ರಮವನ್ನ ಮಾಡಿ ಒಂದು ಲಕ್ಷ ಬಡ ಕುಟುಂಬಗಳಿಗೆ ಹತ್ತಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಂತಹ ಅವರ ಮನೆಗಳಿಗೆ, ದಾಖಲೆ ಇಲ್ಲದೆ ಇದ್ದಂತಹ ಮನೆಗಳಿಗೆ, ದಾಖಲೆ ಇಲ್ಲದೆ ಇದ್ದಂತಹ ಗ್ರಾಮಗಳಿಗೆ ಅವರಿಗೆ ಅಧಿಕೃತ ದಾಖಲೆಗಳನ್ನ ಮಾಡಿಕೊಟ್ಟು ಅತಂತ್ರದ ಬದುಕಿಗೆ ವಿರಾಮವನ್ನ ಹಾಕಿ ನೆಮ್ಮದಿಯಿಂದ ಬದುಕುವಂತಹ ಭೂ ಗ್ಯಾರಂಟಿ ಅವರಿಗೆ ಅಂತ ಹೇಳಿ ಅದರ ಮುಂದುವರೆದ ಭಾಗವಾಗಿ ಒಂದು ಲಕ್ಷ ಕುಟುಂಬಗಳಿಗೆ ಪಟ್ಟ ಹಕ್ಕುಪತ್ರವನ್ನ ಕೊಡ್ತಕ್ಕಂತಹ ಕಾರ್ಯಕ್ರಮವನ್ನ ಟೆಂಟೇಟಿವ್ ಆಗಿ ನಾವು ಫೆಬ್ರವರಿ ಹದಿಮೂರಕ್ಕೆ ಮಾಡಿಕೊಂಡಿದ್ದೇವೆ. ಆವತ್ತು ಫೆಬ್ರವರಿ ಹದಿಮೂರಕ್ಕೆ ನಮ್ಮ ಸರ್ಕಾರ ಬಂದು ಒಂದು ಸಾವಿರ ದಿನನೂ ಕೂಡ ಪೂರೈಸ್ತದೆ. ಸಾವಿರ ದಿನ ಪೂರೈಸುತ್ತೆ ಅಂತ ಹೇಳಿ ಸಂಭ್ರಮಾಚರಣೆ ಮಾಡೋದಲ್ಲ, ಮಾಡಿರುವಂತಹ ಜನಪರ ಕೆಲಸವನ್ನ ಜನಗಳಿಗೆ ಸಮರ್ಪಣೆ ಮಾಡುವುದರ ಮುಖಾಂತರ ಅರ್ಥಪೂರ್ಣವಾಗಿ ಅಂತಹ ಒಂದು ಘಟ್ಟ, ಒಂದು ಸಾವಿರ ದಿನ ಪೂರೈಸುವುದು ಅಂದ್ರೆ ಒಂದು ಪ್ರಮುಖ ಘಟ್ಟ. ಅದನ್ನ ನಾವು ಜನಪರ ಸೇವೆ ಸಮರ್ಪಣೆ ಮಾಡುವುದಕ್ಕೆ ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳಿ ಸರ್ಕಾರದ ಉದ್ದೇಶ ಆಗಿದೆ. ಇನ್ನು ಟೆಂಟೇಟಿವ್ ಆಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಅವರು ಫೈನಲ್ ಕನ್ಫರ್ಮೇಶನ್ ತಗೊಂಡು ಫೆಬ್ರವರಿ ಹದಿಮೂರಕ್ಕೆ ಹಾವೇರಿಯಲ್ಲೇ ಅಕ್ಕಪಕ್ಕ ಜಿಲ್ಲೆಗಳ ಪಟ್ಟಾದಾರರುಗಳು ಕೂಡ ಇಲ್ಲಿ ಕರೆಸಿ ಅವರಿಗೆ ಪಟ್ಟ ವಿತರಣೆ ಮಾಡುವಂತ ಕಾರ್ಯಕ್ರಮ ನಾವು
ಸರ್, ಈಗ ಸಮಾವೇಶ ಸಮಾವೇಶ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಜಾಗದಲ್ಲಿ ಆ ರೈತರ ಬೆಳೆ ಇದೆ ಸರ್. ಸುಮಾರು ಒಂದು ನೂರು ಎಕರೆ ಜಾಗವನ್ನ ನಿನ್ನೆ ಗುರುತಿಸಿದ್ದಾರೆ. ಅಲ್ಲಿ ರೈತರ ಬೆಳೆ ಇದೆ ಸರ್, ಅದನ್ನೆಲ್ಲ ಯಾವ ರೀತಿಯಾಗಿದೆ?
ರೈತರಿಗೆ ಈ ಹಿಂದೆನೂ ಕೂಡ ಸಾಹಿತ್ಯ ಸಮ್ಮೇಳನವೂ ಕೂಡ ಅಲ್ಲೇ ನಡೆದಿತ್ತು. ಆವತ್ತು ಕೂಡ ರೈತರಿಗೆ ಮನವರಿಕೆ ಮಾಡಿ ಅವರಿಗೆ ಪರಿಹಾರ ಕೊಟ್ಟು ಮಾಡಿದೆ. ಈ ಬಾರಿನೂ ಕೂಡ ರೈತರಿಗೆ ಅವರನ್ನ ಮಾತಾಡಿ ಅವರ ಗೆ ಪರಿಹಾರ ಕೊಡುವಂತ ಕೆಲಸ ಜಿಲ್ಲಾಡಳಿತದವರು ಈಗಾಗಲೇ ಮಾಡ್ತಾ ಇದ್ದಾರೆ.
ಸರ್, ಈಗ ಮೂರು ಗಂಟೆಗೆ ನೀವು ಈಗ ಎ ಸಿಗಳು ಮತ್ತು ತಹಸೀಲ್ದಾರ್ ಜೊತೆ ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ.
ರೈತರ ಜೊತೆ ಸಂಭಾಷಣೆ
ಏನಂತ ಹೇಳಿದ್ರೆ, ಒಂದು ಡಿಜಿಟಲೀಕರಣ ಮಾಡಿ ದಾಖಲೆಗಳು ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಒಳ್ಳೆ ಕ್ರಮ ತಗೊಂಡಿದ್ದೀರಿ ಸರ್. ಬಟ್ ಏನಂತ ಹೇಳಿದ್ರೆ, ಎ ಸಿ ತಹಶೀಲ್ದಾರ್ ಕಡಿ ಕಚೇರಿಗಳಲ್ಲಿ ಇದುವರೆಗೂ ಕೂಡ ಭ್ರಷ್ಟಾಚಾರ ನಿಂತ್ಕೊಂಡಿಲ್ಲ. ಒಂದು ಪಹಣಿ ತಿದ್ದುಪಡಿಯಿಂದ ಹಿಡಿದು ಹಳೆ ಷರತ್ತು, ಒಳ ಷರತ್ತು, ಹೊಸ ಷರತ್ತಿನವರೆಗೂ ಕೂಡ ಹಂತ ಹಂತ ಒಂದು ಫೈಲ್ ಮೂವ್ಮೆಂಟ್ ಆಗಲ್ವರೆಗೂ ಲಂಚ ತಗೊಳ್ಳೋ ಪರಿಸ್ಥಿತಿ ಬಂದಿದೆ. ಆಮೇಲೆ ಏಜೆಂಟ್ರಿಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ, ಏಜೆಂಟ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ನಾನು ಸ್ವತಃ ಪರೀಕ್ಷೆ ಮಾಡಿ ನೋಡಿದ್ದೀನಿ ಸರ್, ತಹಶೀಲ್ದಾರ್ ಆಫೀಸ್ಗಳಲ್ಲಿ ಈ ತರದ ಪರಿಸ್ಥಿತಿ ಇದೆ. ಆಮೇಲೆ ಎ ಸಿಗಳು ತಹಶೀಲ್ದಾರ್ ಹಳೆ ಷರತ್ತು ಹೊಸ ಷರತ್ತು ಜಮೀನುಗಳ ವಿವಾದದಲ್ಲಿ ದುಡ್ಡು ಕೊಟ್ಟರೆ ಒಂದು ಆದೇಶ, ದುಡ್ಡು ಕೊಡದೇ ಇದ್ರೆ ಒಂದು ಆದೇಶ ರೀತಿ ಮಾಡ್ತಾ ಇದ್ದಾರೆ. ಸೊ ಇದು ರೈತರಿಗೆ ನೇರವಾಗಿ ರೈತರಿಂದ ಲೂಟಿ ಮಾಡುವಂತ ಪರಿಸ್ಥಿತಿ ನಿಂತ್ಕೊಂಡಿದೆ. ಅದನ್ನೊಂದು ಏನಾದ್ರು ಮಾಡಬಹುದು.
ಖಂಡಿತ ಅದ್ರ ಕಡೆಗೂ ಗಮನ ಕೊಡ್ತೇವೆ. ಏನು ಕಂಡೀಷನ್ ಬದಲಾವಣೆ ಮಾಡೋದು ವಿರುದ್ಧ ಆದೇಶಗಳು ನಾನು ಇನ್ನೂ ಗಮನಿಸಿಲ್ಲ. ಖಂಡಿತ ಮೀಟಿಂಗ್ ಅಲ್ಲಿ ನಾನು ಅದನ್ನ ವಿಚಾರ ಮಾಡ್ತೇನೆ. ಆ, ಈಗ ನಾವು ಸಾಕಷ್ಟು ಬದಲಾವಣೆ ತಂದಿದ್ದೀವಿ. ಅದೆಲ್ಲದಕ್ಕೂ ಮೂಲ ಕಾರಣ ಏನು ಅಂದ್ರೆ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಕಚೇರಿಗಳಲ್ಲಿ ಅನ್ನೋದೇ ಬದಲಾವಣೆ ತರಲಿಕ್ಕೆ ಕಾರಣ. ಅದರಲ್ಲಿ ಇನ್ನೊಂದು ಮಾತಿಲ್ಲ. ನೀವು ಸ್ವಲ್ಪ ಅದನ್ನ ಸ್ಪಷ್ಟವಾಗಿ ಹೇಳ್ತೀರಾ, ನಾವು ಇಲಾಖೆ ಜವಾಬ್ದಾರಿ ಹೊತ್ಕೊಂಡಿದ್ದೀವಿ ಅಂದ್ರೆ ಅದನ್ನ ಸ್ವಲ್ಪ ಆ, ನಾವು ಆಡಳಿತ ಭಾಷೆಯಲ್ಲಿ ನಾವು ಹೇಳ್ತೇವೆ. ಆದ್ರೆ ನೀವು ಹೇಳುವಂತದನ್ನ ಪ್ರಮಾಣ ನನಗೆ ಗೊತ್ತಿಲ್ಲ, ಆದ್ರೆ ಅಲ್ಲಗೆಳಿಲಿಕ್ಕಂತೂ ಆಗೋದಿಲ್ಲ. ಅದಕ್ಕಾಗಿನೇ ರೈತರಿಗೆ ಇವೆಲ್ಲ ಸಲೀಸಾಗ್ಬೇಕು ಅಂತ ನಾವು ಸುಮಾರು ಸುಧಾರಣೆಗಳನ್ನು ತಗೊಂಡು ಬರ್ತಾ ಇದ್ದೇವೆ. ಎಲ್ಲ ಮಾಡ್ಬಿಟ್ಟಿದೀವಿ ಅಂತ ನಾನಂತೂ ಖಂಡಿತ ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲಾ ತಪ್ಪುಗಳನ್ನ ನಿರ್ನಾಮ ಮಾಡ್ಬಿಟ್ಟಿದ್ದೇವೆ, ಆ, ತಪ್ಪು ಆಡಳಿತವನ್ನ ಬ- ಸರಿಪಡಿಸ್ಬಿಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಇದೊಂದು ನಿರಂತರ ಪ್ರಯತ್ನ. ಅಂದ್ರೆ ಸಾಕಷ್ಟು ಮಾಡಿದ್ದೇವೆ ನಾವು. ಡಿಜಿಟಲೈಸೇಷನ್ ಮಾಡೋದಾಗ್ಲಿ, ಈಗ ಪಾಣಿ ತಿದ್ದುಪಡಿ ಕೂಡ ಈಗ ಆನ್ಲೈನ್ಗೆ ತಗೊಂಡಿದ್ದೀವಿ. ಮತ್ತೆ ಕಡತ ವಿಲೇವಾರಿ ನೀವೇನ್ ಹೇಳ್ತೀರಾ, ಬೇಕಾದವ್ರದ್ದು ವಿಲೇವಾರಿ ಮಾಡ್ತಾರೆ, ಬೇಡದೇ ಇರೋರ್ದು ಹಂಗೆ ಇಟ್ಕೊತಾರೆ. ಅದನ್ನ ಮಾನಿಟರ್ ಮಾಡ್ಬೇಕು ಅಂತ ಹೇಳಿ ಕಂಪಲ್ಸರಿಯಾಗಿ ಕಾಗದ ರಹಿತ, ಅಂದ್ರೆ ಇದೆಲ್ಲ file movement, physical file movement ಇದ್ರೆ ಎಲ್ಲಿ ಬೇಕೋ ಎತ್ತಿಡ್ಬೋದು. ಅದನ್ನ ಕಂಪ್ಲೀಟ್ ಆಗಿ ಈಗ ಆನ್ಲೈನ್ಗೆ ತಗೊಂಡ್ ಬಂದಿದ್ದೀವಿ. ಇ ಆಫೀಸ್ ಮಾಡಿದ್ದೇವೆ. ನಮ್ಮ ಇಲಾಖೆಯಲ್ಲಿ ವಿಲೇಜ್ ಅಕೌಂಟೆಂಟ್ ಇಂದ ಮಿನಿಸ್ಟರ್ ವರೆಗೆ ಕಂಪಲ್ಸರಿಯಾಗಿ ಫೈಲು ಆನ್ಲೈನ್ ಅಲ್ಲೇ ಮೂವ್ಮೆಂಟ್ ಆಗುತ್ತೆ. ಉದ್ದೇಶ ಏನು? ಅದು ಎತ್ತಿಡಕ್ಕಾಗಲ್ಲ, ಕಳೆದೋಗ ಕಳೆದಾಕಕ್ಕಾಗೋದಿಲ್ಲ. ಮತ್ತು ಯಾರಾದ್ರೂ ಅದನ್ನ ಪೆಂಡಿಂಗ್ ಇಟ್ಕೊಂಡ್ರೆ ಮೇಲ್ನವರಿಗೆ ಕಾಣುತ್ತೆ, ಕನಿಷ್ಠ ಮೇಲ್ನವ್ರು ಕೇಳ್ಬೋದು ಇದನ್ನ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಿ ಅಂತ. ಈ ಎಲ್ಲ ಕಾರಣಗಳಿಂದ ಅದರಲ್ಲೂ ಕೂಡ ಬದಲಾವಣೆ ತರ್ತಾ ಇದ್ದೇವೆ. ಅವಾಗ ಅವ್ರು ಹೇಳಿದ್ರು ಈ ಆಫೀಸ್ ಮುಖಾಂತರ ಕೆಲಸ ಮಾಡ್ಬೇಕು ಅಂತಂದ್ರೆ ನಮ್ಗೆಲ್ಲ ಲ್ಯಾಪ್ಟಾಪ್ ಬೇಕು ಅಂತ. ಎಲ್ಲಾ ವಿಲೇಜ್ ಅಕೌಂಟೆಂಟ್ಗೆ, ಆರ್ ಐಗಳಿಗೆ ಲ್ಯಾಪ್ಟಾಪ್ ಕೊಡುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ಒಂದ್ ಐದ್ ಸಾವಿರ ಕೊಟ್ಟಿದ್ದೀವಿ, ಇನ್ನೊಂದು ಮೂರ್ ಸಾವಿರ ಕೊಡೋದಿದೆ. ಮಾರ್ಚಿಗೆ ಕೊಟ್ಟು ಅವ್ರನ್ನೆಲ್ಲ ಆನ್ಲೈನ್ಗೆ ಸಿಸ್ಟಮ್ಗೆ ತಗೊಂಡ್ ಬಂದಾಗ ಈ ರೀತಿಯಾದಂತಹ ಸ್ವೇಚ್ಛಾಚಾರಕ್ಕೆ ಸ್ವಲ್ಪ ಮಟ್ಟಿಗೆ ಕಡಿವಾಣ ಆಗುತ್ತೆ. ಯಾವುದೇ ಒಂದು ಬದಲಾವಣೆಯಿಂದ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗೋದಿಲ್ಲ. ಬದಲಾವಣೆಗಳು ಕೂಡ ನಿರಂತರ. ಒನ್ ಟೈಮ್ ನಾವು ಮಾಡಿ ಬಿಟ್ರೆ ಅದು ಇನ್ ಬೇರೆ ರೂಪ ಹುಡ್ಕೋತಾರೆ. ಎಲ್ಲ ಹೇಳುವಂತಹದ್ದು ನಾವು
ಹೆಂಗೈತೆ ತ್ರಾಸಿಗೆ?
ಆಗೋದಿಲ್ಲ. ಆದ್ರೆ ಅದನ್ನು ನಾವು ಫೀಡ್ಬ್ಯಾಕ್ ಆಗಿ ತಗೊಂಡು
ಇನ್ನೂ ಒಂದ್ ಎರಡು ಕ್ವಶನ್ ಕೇಳತ್ತೀನಿ.
ಸರ್, ನೀವೀಗ ಇಲ್ಲ
ಮತ್ತಷ್ಟು ಸುಧಾರಣೆಗೆ
ಹ್ಮ್ ಹೇಳ್.
ಪಾಪ, ಈಗ ನೀವು ತ- ತಗೊಂಡಿರೋ ಕ್ರಮಗಳನ್ನ ಹೆಂಗ್ ಮಾಡ್ಕೊತಾರೆ? ಉದಾಹರಣೆ ಸರ್, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ನೀವು ಒಂದು ಟೈಮ್ ಫಿಕ್ಸ್ ಮಾಡ್ಬಿಟ್ಟು ಅದನ್ನ ರಿಜಿಸ್ಟ್ರೇಷನ್ ಫಿಕ್ಸ್ ಮಾಡ್ಕೊಂಡಿದ್ರು. ಅಲ್ಲಿ ಏನು ವರ್ಕೌಟ್ ಆಗ್ತಿಲ್ಲ ಅಂತೇಳಿ ದಸ್ತಾವೇಜು ಬರಹಗಾರ ಇರ್ತಾರಲ್ಲ ಸರ್, ಅವ್ರ ಕಡೆಯಿಂದ ಲಂಚ ಹೊಡಿತಾರೆ.
ಮುಚ್ಚ ಒಟ್ಟ ಮುಚ್ಚ. ಲೋಗ ತಗೋರಿ ಕೆಳಗ.
ಇದೆ. ಅವರು ನೀವ್ ಹೇಳ್ದಾಗೆ ನೀವ್ ಹೇಳ್ತಾ ಇದ್ದೀರಾ, ದಸ್ತಾವೇಜು ಬರಹಗಾರರು ಏನಿದ್ದಾರೆ ಅವರು ಕೆಲವರು, ಎಲ್ಲಾರು ಅಲ್ಲ, ಪಾಪ ಒಳ್ಳೆ ಕೆಲಸ ಮಾಡೋರು ಇದ್ದಾರೆ.
ಕ್ವಾಲಿಟಿ ಕಾಣಕತ್ತಿಲ್ಲ.
ಆದ್ರೆ ತಾವು ಹೇಳ್ತಾ ಇರೋದು ಕೆಲವರು ಅವರಲ್ಲಿ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅವ್ನ್ ದಸ್ತಾವೇಜ ಬರಹಗಾರ ಬಂದು ಫೈಲ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಆಗುತ್ತೆ ಸರ್.
ಅವರು ದಸ್ತಾವೇಜು ಬರಹಗಾರ ಮುಖಾಂತರ ಮುಖಾಂತರ ಕೆಲವು ಈ ತರದ ಹಣದ ವ್ಯವಹಾರಗಳು ನಡೀತಾ ಇದ್ದಾವೆ ಅಂತ ತಾವು ಹೇಳ್ತಾ ಇದ್ದೀರಾ. ಇದಕ್ಕೂ ಕೂಡ ಸ್ಟ್ರೀಮ್ ಲೈನ್ ಸ್ವಲ್ಪ ಮಾಡಿದ್ದೇವೆ, ಸ್ವಲ್ಪ ಮಟ್ಟಿಗೆ ಸ್ಟ್ರೀಮ್ ಲೈನ್ ಮಾಡಿದ್ದೇವೆ. ಆದ್ರೆ ಇನ್ನೂ ಕೂಡ ಕೆಲವು ವ್ಯವಹಾರಗಳು ನಡೀತಾ ಇದ್ದಾವೆ, ಅದು ನಮ್ಮ ಗಮನದಲ್ಲಿದೆ. ಖಂಡಿತ ಅದನ್ನು ಕೂಡ ಮತ್ತಷ್ಟು ಇವುಗಳನ್ನೆಲ್ಲ ಸ್ವೇಚ್ಛಾಚಾರಕ್ಕೆ ಕಡಿವಾಣ ಹಾಕಿ ಆದಷ್ಟು ಆಡಳಿತ ಒಂದು ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು, ಒಬ್ರಿಗೊಂದು ನ್ಯಾಯ ಆಗುವಂತೆ ಆಗಬಾರದು. ತಂತ್ರಜ್ಞಾನವನ್ನು ಕೂಡ ಉಪಯೋಗಿಸಿಕೊಂಡು ಇವುಗಳನ್ನೆಲ್ಲ ಮತ್ತಷ್ಟು ಸ್ಟ್ರೀಮ್ ಲೈನ್ ಖಂಡಿತ ಮಾಡ್ತೀವಿ.
ಬಿಜೆಪಿ ನಾಯಕರು ಆರೋಪ ಮಾಡ್ತಾರೆ, ಅಸ್ಸಾಂ ಚುನಾವಣೆಗೆ ಹಣ ಸಂಗ್ರಹ ಮಾಡ್ತಾ ಇದ್ದಾರೆ, ಅಬಕಾರಿ ಇಲಾಖೆ ಲೂಟಿ ಹೊಡೆದು ಕೊಡ್ತಾ ಇದ್ದಾರೆ.
ತಾವು ಬಹುಶಃ ಮರ್ತೋಗಿದ್ದೀರಾ, ಹಿಂದೆ ಬಿಜೆಪಿ ಸ್ಟೇಜ್ ಮೇಲೇನೆ ಡೆಲ್ಲಿಗೆ ಎಷ್ಟು ಸಾವಿರ ಕೋಟಿ ಕೊಟ್ಟಿದ್ದು, ಮುಖ್ಯಮಂತ್ರಿ ಆಗಕ್ಕೆ ಯಾರು ಎಷ್ಟು ಕೊಟ್ಟಿದ್ದು ಅಂತ ಬಿಜೆಪಿ ಲೀಡರ್ಸೇ ಬಿಜೆಪಿ ಸರ್ಕಾರದ ಬಗ್ಗೆ ಮಾತಾಡಿದ್ದಾರೆ. ಬಹುಶಃ ಅವರು ಹಿಂದೆ ವೇದಿಕೆಯಲ್ಲಿ ಯಾರು ಅಂತ ಪರಿಚಯ
ಶಿವಕುಮಾರ್ ಮತ್ತೆ ಯಡಿಯೂರಪ್ಪ ಮಾತಾಡಿದ್ರು ಸರ್.
ಕುಮಾರ್ ಅವರು ಡೆಲ್ಲಿಗೆ ಎಷ್ಟು ದುಡ್ಡು ಕಳ್ಸೋರು ಅಂತ ಬಿಜೆಪಿಗೆ ಅಂತ ಅವರೇ ಮಾತಾಡ್ಕೊಳ್ತಾ ಇದ್ರು. ಹಾಗೇನೆ ಅವ್ರ ಪಕ್ಷದವರೇ ಒಬ್ಬ ನಾಯಕರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಬಿಜೆಪಿಯಲ್ಲಿ ಎಷ್ಟು ಹಣ ಕೊಡ್ಬೇಕು, ಮಂತ್ರಿ ಆಗ್ಬೇಕಾದ್ರೆ ಎಷ್ಟು ಹಣ ಕೊಡ್ಬೇಕು ಅಂತ ಅವರವರೇ ಮಾತಾಡಿದ್ದಾರೆ. ಇವೆಲ್ಲವೂ ಕೂಡ ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೇವೆ.
ವರದಿ ವರದಿಗಾರರು
ಬಹುಶಃ ಅವರು ಬಿಜೆಪಿಯವರು ಅವರ ಭ್ರಷ್ಟಾಚಾರನ ನಮಗೆ ತಲಕ ಹಾಕಕ್ಕೆ ನೋಡ್ತಾ ಇದ್ದಾರೆ. ಅದು ಅವರ ಸಂಸ್ಕೃತಿ ಅನ್ನೋದು ಅವ್ರದ್ದು ಹೊರಗೆ ಬಂದಿದೆ, ಅವರವರ ಮಾತಿನಿಂದ ಹೊರಗೆ ಬಂದಿದೆ, ನಾವು ಮಾಡೋ ಆರೋಪ ಅಲ್ಲ, ಅವರೇ ಅವರವರೇ ಮಾತಾಡ್ಕೊಂಡಿದ್ದಾರೆ.
ಅಲ್ಲ, ಅವ್ರು ಮಾಡಿದಾರಂತೆ ನೀವು ಮಾಡ್ತೀರಾ ಹೇಗೆ?
ಸಂಸ್ಕೃತಿ ಅದು ನಮ್ಮ ಸಂಸ್ಕೃತಿ ಅಲ್ಲ.
ಅರ್ಧ ಸಚಿವರನ್ನ
ಅವರು ಅದನ್ನ ಅವ್ರು ಮಾಡ್ತೀವಿ ಅಂತೇಳಿ ಅವ್ರ ಆರೋಪವನ್ನ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ, ಅವ್ರದ್ದು ಮುಚ್ಕೊಳ್ಳೋದಕ್ಕೆ.
ಸಂಪುಟ ಪುನರಚನೆ ಆದ್ರೆ ಅರ್ಧ ಸಚಿವರನ್ನ ಕೈ ಬಿಟ್ಟು ಅವ್ರನ್ನ ಪಕ್ಷದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋ ಚರ್ಚೆ ನಡೀತಿದೆ. ಅದ್ರ ಬಗ್ಗೆ ಸಾಕಷ್ಟು ಜನ ಸಚಿವಾಕಾಂಕ್ಷಿಗಳು ಓಪನ್ ಆಗಿ ಹೇಳಿದ್ದಾರೆ ಸರ್. ಸೊ ಹಿರಿಯ ಸಚಿವರು ಕೈ ಬಿಡ್ತಾರ, ಹಾಗಾದ್ರೆ ನೀವು ಪಕ್ಷದ ಜವಾಬ್ದಾರಿ ಕೊಟ್ಟು ವಹಿಸ್ಕೊಳ್ತೀರಾ ಸರ್ ಹೇಗೆ?
ನಾನು ಒಂದಲ್ಲ ಹತ್ತಾರು ಬಾರಿ ಹೇಳಿದ್ದೇನೆ, ನಾವು ಇಲ್ಲಿವರೆಗೂ ಬಂದಿದ್ದೇವೆ ಅಂತ ಹೇಳಿದ್ರೆ ಚುನಾವಣಾ ಅವಕಾಶ ಸಿಕ್ಕಿದೆ ನಮಗೆ, ಜನ ಕೆಲಸ ಮಾಡೋದಕ್ಕೆ ಜವಾಬ್ದಾರಿಗಳು ಸಿಕ್ಕಿದಾವೆ ಅಂತ ಹೇಳಿದ್ರೆ ಒಂದ್ ಕಡೆ ಜನ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ನಮ್ಮ ಪಕ್ಷ ನಮಗೆ ಅವಕಾಶ ಕೊಟ್ಟಿದೆ. ನಿಮ್ಮ ಅರ್ಹತೆ
ನರ ನರ ಕಟ್ಟಾಕೋಣ ಲೋಗೋ ಹಿಡ್ಕೊಳಕಿಲ್ಲಿ.
ಪಕ್ಷ ಮುಂದಿನ ದಿನಗಳಲ್ಲಿ ಏನೇ ಜವಾಬ್ದಾರಿ ಸಮಚಿತ್ತದಿಂದ ಸ್ವೀಕಾರ ಮಾಡ್ತಾರೆ. ಅದೇ ರೀತಿ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ, ಮುಂದೆ ಕೂಡ ಅದೇ ರೀತಿ.
ಮಾಧ್ಯಮದವರು ಬಹಳ ಸರಿ ಕೇಳಿದ್ರು ಉತ್ತರ ಕೊಡ್ತಿಲ್ಲ. ಸಿಎಂ ಅವರು ದೀರ್ಘಾವಧಿ ಸಿಎಂ ಆಗಿದ್ದಾರೆ, ಪೂರ್ಣಾವಧಿ ಆಗ್ತಾರೆ.
ಇನ್ನ ನಿಮ್ಗೆ ಅದು ಚರ್ಚೆ ಆಗಿರೋ.
ವಿಷಯ ಆ- ಇಡೀ ಈಗ ಇಲ್ಲ ಇಲ್ಲ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಬೇಕು
ಅಲ್ಲ, ಉತ್ತರ ನೇರವಾಗಿ ಕೊಡ್ತಿಲ್ಲ, ಪೂರ್ಣಾವಧಿ ಅಂತ ಹೇಳಿ.
ನಾಯಕತ್ವ ಬಂದಿಲ್ಲ.
ಕೊಡ್ಲೇಬೇಕಾದ ಅವಶ್ಯಕತೆ ಏನಿದೆ? ನೀವು ಜನಗಳ ಸಮಸ್ಯೆ ಏನಾದ್ರೂ ಇದ್ರೆ ಕೇಳಿ, ಅದಕ್ಕೆ ನಾನು ಉತ್ತರ ಕೊಟ್ಟೆ ಮುಂದೆ ಹೋಗ್ಬೇಕು. ಜನಗಳ ಹೊಟ್ಟೆಪಾಡಿನ ವಿಷಯಗಳು ಬಿಟ್ಟು ಯಾವ್ದ್ಯಾವ್ದೋ ನಾವು ನಿಮ್ಗೆ ಪ್ರಚಾರ ಸಿಗುತ್ತೆ ಅಂತೇಳಿ ನೀವು ಹೇಳೋದು, ನನ್ಗೇನೋ ನನ್ಗೆ ಪ್ರಚಾರ ಸಿಗುತ್ತೆ ಅಂತ ನಾನೊಂದು ಹೇಳಿಕೆ ಕೊಡೋದು, ಇದರಿಂದ ಯಾವ ಜನಗಳ ಜೀವನ ಹೊಟ್ಟೆಪಾಡಿಗೆ ಇದರಿಂದ ಅನುಕೂಲ ಆಗುತ್ತೆ? ಅದರಿಂದ ಜನರ ಜೀವನಕ್ಕೆ ತೊಂದರೆ ಆಗುತ್ತಾ ಅಥವಾ ಅನುಕೂಲ ಆಗುತ್ತಾ? ಕಾಲದಿಂದ ಕಾಲಕ್ಕೆ ಏನಾಗ್ಬೇಕು ಬದಲಾವಣೆಗಳು ಅವು ಆಗ್ತವೆ ಬಿಟ್ರೆ ಅದ್ರ ಬಗ್ಗೆ ಈಗ ಇಷ್ಟು ವರ್ಷ ಚರ್ಚೆ ನಡೆದಿದೆ. ಈಗ ಇಷ್ಟು ದಿನ ಆ ಎಷ್ಟು ಚರ್ಚೆ ನಡೆದಿದೆ ಅಂತ ಅದನ್ನೆಲ್ಲ ನಾವು ಒಂದ್ ಕಡೆ ಸೇರಿಸ್ಬಿಟ್ರೆ ಅದು ಒಂದು ಚರ್ಚೆನೇ ಒಂದು ಗಿನ್ನಿಸ್ ರೆಕಾರ್ಡ್ ಆಗುತ್ತೋ ಏನೋ.
ಈಗ ಸಿಎಂ ಅವ್ರು ಏನ್ ಹೇಳ್ತಾರೆ?
ಆ ಚರ್ಚೆಗೆ ಹೊಸ ಆಯಾಮ ನನ್ನ ಕಡೆಯಿಂದ ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ.
ಸಚಿವರು ಹೇಳ್ತಾರೆ ಸರ್, ಸರ್ಕಾರದ ಇದು ಹೇಳಿ ಅಂತ, ಸರ್ಕಾರಕ್ಕೂ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಾ ಇದೆ ಅಂತ ನಾಯಕತ್ವ ಬಂದಿಲ್ಲ.
ಅವರವರ ಈ ವಿಚಾರ ವಿಚಾರ ಅವರವ್ರ ಅಭಿಪ್ರಾಯ ಹೇಳ್ತಾರೆ. ನೋಡಿ, ನಾವು ಜನರ ಕೆಲಸ ಮಾಡೋದಿಕ್ಕೆ ಜನ ನಮ್ಮನ್ನ ಕೂರಿಸಿದ್ದಾರೆ, ಪಕ್ಷ ನಮಗೆ ಜವಾಬ್ದಾರಿ ಕೊಟ್ಟಿದೆ. ಜನಗಳ ಸಮಸ್ಯೆ ಏನಾದ್ರೂ ಇದ್ರೆ ಹೇಳಿ, ಖಂಡಿತ ಅದನ್ನ ನಾವು ಕೇಳ್ತೇವೆ, ನಿಮ್ಮಿಂದ ಫೀಡ್ಬ್ಯಾಕ್ ತಗೋತೇವೆ.
ನನ್ನ ಹೇರ್ಬೇಡ್ರಿ, ಮೊದ್ಲೇ ವೇಟ್ ಆಗೈತೆ ನಾವು.
ಅದು ಅವಕಾಶ ಸಿಕ್ಕಾಗ ಅದಕ್ಕೆ ಏನು ಪರಿಹಾರ ಕೊಡ್ಬೇಕು ಕೊಡ್ತೇವೆ.